ಹೇಳಿದ್ದಾರೆ.
ನ್ಯೂಸ್ ಮಾಡಕ್ ಬರ್ತೀರಾ ಇಲ್ಲಿ? ಬೇವರ್ಸಿ ನನ್ ಮಕ್ಳು. ನ್ಯೂಸ್ ಮಾಡಕ್ ಬರ್ತೀರಾ ಇಲ್ಲಿ? ಬೇವರ್ಸಿ ನನ್ ಮಕ್ಳು.
ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ Srinivasspura ತಾಲೂಕು ನೆಲವಂಕಿ ಹೋಬಳಿ ಮರಿಪಲ್ಲಿ ಗ್ರಾಮ. ಮರಿಪಲ್ಲಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 31ರಲ್ಲಿ ಚೆಲುಮನಿ ಬೋವಿ ಕುಟುಂಬವು ಸುಮಾರು 70-75 ವರ್ಷಗಳಿಂದ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಸುಮಾರು 7.24 ಗುಂಟೆ ಜಮೀನಿನಲ್ಲಿ ವ್ಯವಸಾಯ ಮಾಡಿ ಜೀವನವನ್ನು ಸಾಗಿಸುತ್ತಿರುವ ಜಮೀನಿನ ಮೇಲೆ ಯಚ್ಚನಹಳ್ಳಿ ಗ್ರಾಮದ ಬಂಡವಾಳಶಾಹಿ ಮಂಜುನಾಥ್ ಕಣ್ಣು ಬಿದ್ದಿದ್ದು, ಅಧಿಕಾರಿಗಳನ್ನು ಬಳಸಿಕೊಂಡು ನಕಲಿ ದಾಖಲೆ ಸೃಷ್ಟಿಸಿ ದೌರ್ಜನ್ಯ ದರ್ಪದಿಂದ ಬಡವರು ತಿನ್ನುವ ಅನ್ನಕ್ಕೆ ಕನ್ನ ಹಾಕಲು ಹೊರಟಿದ್ದಾರೆ. ಸರ್ವೆ ನಂಬರ್ 31ರ ಜಮೀನಿನ ಪಕ್ಕದಲ್ಲಿ ವೆಂಕಟಸ್ವಾಮಿಯ ಮಗಳಾದ ರೆಡ್ಡಮ್ಮ ರವರಿಂದ 2.20 ಗುಂಟೆ ಜಮೀನನ್ನು ಕ್ರಯ ಮಾಡಿಕೊಂಡಿರುವ ಎಚ್ಚನಹಳ್ಳಿ ಮಂಜುನಾಥ್ 70-75 ವರ್ಷಗಳಿಂದ ಬಾಪ್ತಿ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಬರುತ್ತಿದ್ದ ವೆಂಕಟರಾಮಪ್ಪ ಕುಟುಂಬಕ್ಕೆ ಆಘಾತವನ್ನು ನೀಡಿದ್ದಾರೆ. ಏಕೆಂದರೆ ದುಡ್ಡಿನ ದರ್ಪ, ಅಧಿಕಾರಿಗಳನ್ನು ಬಳಸಿಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸದೆ, ಜಮೀನಿನ ಸ್ವಾಧೀನದಲ್ಲಿರುವ ರೈತರ ಗಮನಕ್ಕೆ ಬಾರದೆ ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಪೋಡಿ ದುರಸ್ತಿ ಕಾರ್ಯವನ್ನು ಮುಗಿಸಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಹೊಸ ನಂಬರನ್ನು ಕೂರಿಸುವ ಹುನ್ನಾರ ಮಾಡಿರುವುದು ಸಹ ನಡೆದು ಹೋಗಿದೆ. ಕಳೆದ 70-75 ವರ್ಷಗಳಿಂದ ಸ್ವಾಧೀನದಲ್ಲಿ ರೈತರಿಗೆ ಆಘಾತ ಉಂಟಾಗಿದೆ. ಈ ಜಮೀನಿನಲ್ಲಿ ತನ್ನ ಕುಟುಂಬವು ಅವಲಂಬಿತವಾಗಿದ್ದು ದಿಕ್ಕು ತೋಚದ ಅಯೋಮಯ ಸ್ಥಿತಿಯಲ್ಲಿರುವುದಾಗಿ ತಿಳಿಸಿದ ಬಡ ರೈತ. ಈ ವಿಷಯವನ್ನು ತಿಳಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಹ ಸಂಯೋಜಕರು ಕೀಲುಹೊಳಲಿ ಸತೀಶ್, ಮುಖಂಡ ಗಣೇಶ್ ಪಾಳ್ಯ ಕಿಟ್ಟ, ಲಯನ್ ಹರಿ, ಶಾಗತ್ತೂರು ಮಧುರವರು ಸ್ಥಳಕ್ಕೆ ಭೇಟಿ ನೀಡಿ ವೆಂಕಟರಾಮಪ್ಪ ಕುಟುಂಬಕ್ಕೆ ಆಗುತ್ತಿರುವಂತಹ ಅನ್ಯಾಯದ ಕುರಿತು ಸೆಪ್ಟೆಂಬರ್ 12ರಂದು ರಾಯಲ್ಪಾಡು ಪೊಲೀಸರ ಗಮನಕ್ಕೆ ತಂದಿದ್ದು, ಡಿವೈಎಸ್ಪಿ ಮನೀಷಾ ಮಾನ್ಶೀರವರು ಸಹ 3-4 ದಿನಗಳಲ್ಲಿ ಈ ವಿಷಯಕ್ಕೆ ಕುರಿತಂತೆ ಪರಿಶೀಲಿಸಿ ಸಮಸ್ಯೆಯನ್ನು ಬಗೆಹರಿಸುವ ಭರವಸೆಯನ್ನು ಸಹ ನೀಡಿದ್ದರು. ಇದೇ ತಿಂಗಳ ಸೆಪ್ಟೆಂಬರ್ 9ರಂದು ಮಂಗಳವಾರ ಎಚ್ನಳ್ಳಿ ಮಂಜುನಾಥ್ ತಮ್ಮ ಸಂಗಡಿಗರೊಂದಿಗೆ ದೌರ್ಜನ್ಯವಾಗಿ ವೆಂಕಟರಾಮಪ್ಪನವರು ಬಿತ್ತನೆ ಮಾಡಿರುವಂತಹ ಜಮೀನಿನ ಬೆಳೆಯ ಮೇಲೆ ಸಂಪೂರ್ಣವಾಗಿ ನಾಶ ಮಾಡಿದ್ದು ಸಾಲದೆಂಬಂತೆ ವೆಂಕಟರಾಮಪ್ಪನವರ ಕುಟುಂಬದವರಾದ ಹೆಂಡತಿ ಮಂಗಮ್ಮ, ಅವರ ಮಕ್ಕಳಾದ ಶಾಂತಮ್ಮ, ರತ್ನಮ್ಮ, ವೆಂಕಟೇಶ್, ರಾಧಮ್ಮರವರ ಮೇಲೆ ಮಾರಣಾಂತಿಕ ಹಲ್ಲೆಗೂ ಸಹ ಮುಂದಾಗಿದ್ದು, ಇಲ್ಲ ಸಲ್ಲದಂತೆ ದುಡ್ಡಿನ ದುರಾಂಕಾರದಲ್ಲಿ ವಿನಾಕಾರಣ ಗಲಾಟೆಗೆ ಮುಂದಾಗುತ್ತಿರುವುದು. ಇಂತಹ ವಂಚಕರಿಗೆ ಮತ್ತು ದುಡ್ಡಿನ ಬಲೆಗೆ ಬಿದ್ದು ಬಡವರ ದಲಿತರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಮತ್ತು ನೊಂದ ಬಡ ರೈತ 70-75 ವರ್ಷಗಳಿಂದ ಸ್ವಾಧೀನದಲ್ಲಿರುವಂತಹ ರೈತರಿಗೆ ತಾಲೂಕು ದಂಡಾಧಿಕಾರಿಗಳು ನ್ಯಾಯವನ್ನು ಕಲ್ಪಿಸಬೇಕು ಮತ್ತು ಅಕ್ರಮ ದಾಖಲಾತಿಗಳನ್ನು ಸೃಷ್ಟಿಸಿ ಬಡವರಿಗೆ ತೊಂದರೆ ನೀಡುತ್ತಿರುವಂತಹ ವಂಚಕರಿಗೆ ಕಾನೂನಿನ ಕ್ರಮದಲ್ಲಿ ಶಿಸ್ತು ಜರುಗಿಸಬೇಕೆಂಬುದೇ ನಮ್ಮೆಲ್ಲರ ಆಶಯ.
ಇದು ಈ ಜಮೀನು ಬಂದು ನಮ್ಮ ಮಾವ ಅವ್ರದ್ದು. ಪಕ್ಕದ ಜಮೀನವನು ಈ 2 ಎಕರೆ 20 ಗುಂಟೆ ತಗೊಂಡಿರೋದು ಪಕ್ಕದ ಜಮೀನು. ಅದನ್ನ ಡೂಪ್ಲಿಕೇಟ್ ಆಗಿ 4 ಎಕರೆ 26 ಗುಂಟೆ ಮಾಡಿಕೊಂಡು ಈ ಜಮೀನು ಕಬಳಿಸಲು ಬಂದು ಅವ್ರ ಮೇಲೆ ಗಲಾಟೆ ಮಾಡೋದು, ಉಳುಮೆ ಮಾಡೋದು, ಅಡ್ಡ ಬಂದ್ರೆ ಹೊಡೆಯಕ್ ಬರೋದು.
ಇದು ಏನಿದೆ ಸರ್ವೆ ನಂಬರ್ ಏನು? ಇದು ನಿಮ್ಮ ಪಿತ್ರಾರ್ಜಿತ ಆಸ್ತಿನ ಹೇಗೆ ಇದು?
ಇದು 31 ಸರ್ವೆ ನಂಬರು. ಇದು ಬಂದು ನಮ್ಮ ಮಾವ ಅವ್ರ ಅಣ್ಣ, ನಮ್ಮ ದೊಡ್ಡ ಮಾವ ಅವರಿಗೆ ದರಖಾಸ್ತು ಮೂಲಕ ಸ್ಯಾಂಕ್ಷನ್ ಆಗಿರೋದು.
ಯಾವ ವರ್ಷದಲ್ಲಿ ಆಗಿತ್ತು?
61, 62.
61, 62ರಲ್ಲಿ ಸಾಗುವಳಿ ಆಗಿದೆ.
ತಗೊಳ್ಳಿ.
ಎಷ್ಟು ವರ್ಷಗಳಿಂದ ನೀವು ಪೊಸಿಷನ್ ಅಲ್ಲಿ ಇದ್ದೀರಾ? ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀರಾ ನೀವು?
ಸರ್, ನಾವು ಸುಮಾರು ಇವರು ನಾನು ಹುಟ್ಟಿದಾಗಿಂದನೂ ಅದಕ್ಕೆ ಮುಂಚೆಯಿಂದನೂ ಈ ಜಮೀನನ್ನು ಸಾಗುವಳಿ ಮಾಡ್ತಾ ಇರೋದು. ಸ್ಯಾಂಕ್ಷನ್ ಆಗಿರೋದು 61, 62ರಲ್ಲಿ.
ಪಾಣಿ ಮಾಡ್ಕೊಂಡಿಲ್ವಾ? ಖಾತೆ ಮಾಡ್ಕೊಂಡಿಲ್ವಾ?
ನಾವು ಮಾಡ್ಕೊಂಡಿದ್ದೀವಿ.
ಯಾವ ವರ್ಷದಲ್ಲಿ ಮಾಡ್ಕೊಂಡಿದ್ದೀರಾ?
ಖಾತೆ ಬಂದು 78, 79.
ಈಗೇನ್ ತಕರಾರು?
ಪಕ್ಕದ ಜಮೀನವರು 2 ಎಕರೆ 20 ಗುಂಟೆ ತಗೊಂಡಿದ್ದು, ಅದನ್ನು 4 ಎಕರೆ 26 ಗುಂಟೆ ಅಂತ ಡೂಪ್ಲಿಕೇಟ್ ಸೃಷ್ಟಿ ಮಾಡಿಕೊಂಡು ಪಾಣಿಗಳೆಲ್ಲ ಸೃಷ್ಟಿ ಮಾಡ್ಕೊಂಡಿರೋದು. ಅದನ್ನ ತಗೊಂಬಂದು ತೋರಿಸ್ಬಿಟ್ಟು ಈ ಜಮೀನು ನಮ್ಗೆ ಸೇರತ್ತೆ ಅಂದ್ಬಿಟ್ಟು 2 ಎಕರೆನ ಕಬಳಿಸಲು ಅವರು ಯತ್ನಿಸ್ತಾ ಇರ್ತಾರೆ. ಒಂದು 4 ದಿವಸದ ಹಿಂದೆ ಬಂದು ದೌರ್ಜನ್ಯ ಉಳುಮೆ ಮಾಡಿ ಸಾಗುವಳಿ ಮಾಡಿರೋ ಜಮೀನಲ್ಲಿ ಉಳುಮೆ ಮಾಡಿರ್ತಾರೆ. ನನ್ನ ಜಮೀನು ನಂದು ಅಂತ ಅವ್ರ ಮೇಲೆ ದೌರ್ಜನ್ಯ ಮಾಡಿ ತಳ್ಳಿ ಎಲ್ಲ ಇದು ಮಾಡಿರ್ತಾರೆ. ಇವ್ರ ಮಕ್ಕಳು ಬಂದು ಯಲಹಂಕದಲ್ಲಿ ಕೆಲಸದಲ್ಲಿ ಇರೋದು. ಅವ್ರು ಬರೋ ಅಷ್ಟರೊಳಗೆ ಮತ್ತೆ ಹೊಟ್ಟೋಗಿರ್ತಾರೆ.
ಯಾರು ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರುವಂತದ್ದು?
ಶಿವಣ್ಣ ಹೆಚ್ಚಿನಪಳ್ಳಿ ಅವರು. ಇವ್ರ ಮೇಲೆ ಅವ್ರ ತಮ್ಮ ಮಂಜುನಾಥ್ ಅಂತ.
ಹೆಚ್ಚಿನಲ್ಲಿ ಅವರು. ಅವ್ರಿಗೂ ನಿಮ್ಗೆ ಏನಾರ ಸಂಬಂಧನಾ? ಅವ್ರಿಗೂ ನಿಮ್ಗೆ ಏನಾರ ಸಂಬಂಧ ಇದೆಯಾ ಹೇಗೆ?
ಇಲ್ಲ ಇಲ್ಲ, ಯಾವ್ದು ಸಂಬಂಧ ಇಲ್ಲ. ಆತನ ಇವರೇ ಅಲ್ಲ, ಆ ಜಮೀನ್ ತಗೊಂಡಿರೋದು ಆತನೇ.
ಜಮೀನ್ ತಗೊಂಡಿರೋದು 2 ಎಕರೆ 20 ಕುಂಟೆ. ಆತನ್ ಬಂದು ಸ್ವಂತ ಎತ್ತಿನಪಳ್ಳಿ ಅಂತ, ರೋಣೂರು ಹೋಬ್ಳಿ.
ರೋಣೂರು ಹೋಬ್ಳಿ ಅವರು. ಈಗ ನಿಮ್ ಜಮೀನ್ ಎಷ್ಟು ಎಕರೆ ಇದೆ ಒಟ್ಟಾರೆ ಹೇಗಿದೆ?
ಸರಿ, ಇವ್ರ ಅಪ್ಪನ ಹೆಸರ ಮೇಲೆ 3 ಎಕರೆ ಇದೆ. ಅವ್ರ ಅಪ್ಪನ ಹೆಸರ ಮೇಲೆ 3 ಎಕರೆ ಇದೆ, ಅಂದ್ರೆ ನಮ್ಮ ತಾತ ಆಗ್ಬೇಕು. ಅವ್ರ ಅಣ್ಣನ ಹೆಸರ ಮೇಲೆ 2 ಎಕರೆ ಇದೆ, ಇದೇ 2 ಎಕರೆ. ಇವ್ರ ಹೆಸರಿನಲ್ಲಿ 2 ಎಕರೆ 24 ಕುಂಟೆ ಇದೆ.
ಒಟ್ಟಾರೆ ಎಲ್ಲಾ ಪ್ರಾಪರ್ಟಿ ಮೇಲೆ ಅವರು ಕಣ್ಣಾಕಿದಾರಂತೀರಾ?
ಗಲಾಟೆ ಮಾಡ್ತಾರೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು? ದೂರ ಏನಾದ್ರು ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ.
ಸರ್, ಎಲ್ಲಿ ದೂರ್ ಕೊಟ್ಟಿದ್ದೀರಾ ಏನ್ ಸರ್?
ಸರ್, ಇದು ಬಂದು ಗೋನ್ಪಲ್ಲಿ ಸ್ಟೇಷನ್ ಬರುತ್ತೆ. ನಮ್ಗೆ ಫೋನ್ ಬಂತು. ನಾನು ಚಿಂತಾಮಣಿಯಿಂದ ಬರೋಷ್ಟರೊಳಗೆ ಅವರಲ್ಲಿ ಉಳುಮೆ ಮಾಡಿ ಹೊಟ್ಟೋಗಿದ್ರು. ನಂತರ ನಾವು ನಮ್ಮ ಮಾವನ್ ಕರ್ಕೊಂಡು ಗೋನ್ಪಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು.
ಇದಕ್ಕೆ ಸಂಬಂಧಿಸಿದ ಒರಿಜಿನಲ್ ಮೂಲ ದಾಖಲೆಗಳು ಏನಿದಾವೆ ನಿಮ್ಮ ಹತ್ರ?
ಇದೆ ಸರ್.
ಜಮೀನ್ ನಿಮ್ದು ಅನ್ನೋದಕ್ಕೆ ಏನೆಲ್ಲ ದಾಖಲಾತಿಗಳಿದಾವೆ ಸರ್ ತಮ್ಮಲ್ಲಿ?
ಸರ್, RTC ಪಾಣಿ ಇದೆ.
ಯಾರ ಹೆಸರಲ್ಲಿದೆ ಸರ್ ಪಾಣಿ?
ಪಾಣಿ ವೆಂಕಟರಾಯಪ್ಪ ಬೀನು ಚಲ್ಮನ್ ಮೂಬೆ.
ಎಷ್ಟು ಎಕರೆ ಅದು?
2 ಎಕರೆ 24 ಕುಂಟೆ. ಅಣ್ಣಯ್ಯಪ್ಪ ಚಂಚಲಪ್ಪ ಉರುಪ್ ಅಣ್ಣಯ್ಯಪ್ಪ ಅಂತ ಇವ್ರದ್ದು ಅಣ್ಣ, ದೊಡ್ಡಣ್ಣ, ನಮ್ಗೆ ಮಾವ ಆಗ್ಬೇಕು. ಅವ್ರ ಹೆಸರು ಮೇಲೆ 2 ಎಕರೆ ಇದೆ. ಇದೇ ಜಮೀನೆ, ಇದೇ ಜಮೀನು. ಅದಕ್ಕೆ
ಎಷ್ಟು ಎಕರೆ ಸರ್ ಒಟ್ಟಾರೆ ಸಾಗುವಳಿ ಆಗಿರುವಂತದ್ದು ಇದು?
2 ಎಕರೆ.
2 ಎಕರೆ.
ಪೂರ್ತಿ ಜಮೀನಿನ ನಕ್ಷೆ, ಪೂರ್ತಿ ಜಮೀನಿನ ನಕ್ಷೆ.
ನಕಾಶೆ ಅದು.
72 ವರ್ಷದಿಂದ ಉಳುಮೆ ಮಾಡ್ತಾ ಇದೀವಿ ಅಂತ ಅವರ ಸರ್ವೆ ಸ್ಕೆಚ್ ನಲ್ಲೇ ಕೊಟ್ಟಿದ್ದಾರೆ.
ಒಟ್ಟಾರೆ ಅವ್ರ ಸಮಸ್ಯೆ ಏನು, ಅವ್ರು ಏನ್ ಮಾಡ್ಕೊಂಡಿದ್ದಾರೆ ನಿಮ್ ವಿರುದ್ಧ?
ನಮ್ಮಿರೋದು ಅದೇ, ಅಧಿಕಾರಿಗಳಿಗೆ ಶಾಮೀಲಾಗಿ ಡೂಪ್ಲಿಕೇಟ್ ಪಾಣಿಗಳೆಲ್ಲ ಸೃಷ್ಟಿ ಮಾಡಿಕೊಂಡು.
ಪ್ರಸ್ತುತ ಯಾರ ಹೆಸರಲ್ಲಿ ಬರ್ತಾ ಇದೆ ಪಾಣಿ?
ಮುಂಚೆ ಬರ್ತಾ ಇದ್ದು ಇವ್ರ ಹೆಸರಲ್ಲೇ, ಈಗಲೂ ಇವ್ರ ಹೆಸರಲ್ಲೇ ಬರ್ತಾ ಇದೆ. ಇವ್ರ ಪಾಣಿಗಳು ಇವ್ರದ್ದು, ಇವ್ರ ಸರ್ವೆ ನಂಬರ್ ನಲ್ಲಿ ಕರೆಕ್ಟ್ ಆಗಿದೆ. ಅವರು ಹೊಸ ನಂಬರ್ ಸೃಷ್ಟಿ ಮಾಡ್ಕೊಂಡು ಅದ್ರಲ್ಲಿ 4 ಎಕರೆ 26 ಕುಂಟೆ ಮಾಡ್ಕೊಂಡು ಅವ್ರು ತಗೊಂಡಿರೋ 2 ಎಕರೆ ಜೊತೆಗೆ ಈ 2 ಎಕರೆನ ಕಬಳಿಸ್ತಾರೆ.
ಏನೆಲ್ಲ ನಿಮ್ಮ ಒಂದು ಜಮೀನಿಗೆ ಚೆಕ್ ಬಂದಿದೆ?
ಬಂದು ಗಂಗರ್ಗಾನ್ಪಲ್ಲಿ ವೆಂಕಟಪ್ಪ, ಪಶ್ಚಿಮಕ್ಕೆ ಬಂದು ಶಿವಣ್ಣ, ಈ ಗಲಾಟೆ ಮಾಡ್ತಾ ಇರೋ ವ್ಯಕ್ತಿ. ಪಶ್ಚಿಮಕ್ಕೆ ಬಂದು ಶಿವಣ್ಣ, ಈ ಗಲಾಟೆ ಮಾಡ್ತಾ ಇರೋ ವ್ಯಕ್ತಿ. ಉತ್ತರಕ್ಕೆ ಬಂದು ಪೂಜಾರಿ ವೆಂಕಟಪ್ಪ, ದಕ್ಷಿಣಕ್ಕೆ ಬಂದು ಈರಮ್ಮರ ವೆಂಕಟಪ್ಪ.
ಈಗ ಅವ್ರು ಹೇಳೋ ಪ್ರಕಾರ ಯಾವ ರೀತಿ ಇದೆ?
ಅವ್ರು ಹೇಳೋ ಪ್ರಕಾರ ಪೂರ್ವಕ್ಕೆ ಬಂದು ವೆಂಕಟರಾಯಪ್ಪ ಅಂದ್ರೆ ಅವರ ತಮ್ಮಂದು, ಪಶ್ಚಿಮಕ್ಕೆ ಬಂದು ಪೆದ್ದ ವೆಂಕಟರಾಮಣ್ಣ.
ಪೆದ್ದ ವೆಂಕಟರಾಮಪ್ಪ ಅವರ.
ಇವನ್ನವ್ರೆ.
ಓಕೆ.
ಉತ್ತರಕ್ಕೆ ಬಂದು ಪೂಜಾರಿ ವೆಂಕಟಬೋವಿ, ದಕ್ಷಿಣಕ್ಕೆ ಬಂದು ಈರಮ್ಮಳ ವೆಂಕಟಪ್ಪ.
ಈಗ ನಿಮಗೆ ತೊಂದರೆ ಕೊಡ್ತಾರೆ ಅವ್ರ ಪ್ರಕಾರ ಯಾವ ರೀತಿ ಇದೆ ಸರ್?
ತೊಂದರೆ ಪ್ರಕಾರ ಗಂಗನಗರ ವೆಂಕಟರಾಮಣ್ಣ ಅಂತ, ವೆಂಕಟಪ್ಪ ಅಂತ ಪೂರ್ವಕ್ಕೆ, ಪಶ್ಚಿಮಕ್ಕೆ ಬಂದು ಕಾಲುವೆ, ಉತ್ತರಕ್ಕೆ ಬಂದು ಪೂಜಾರಿ ವೆಂಕಟಪ್ಪ, ದಕ್ಷಿಣಕ್ಕೆ ಬಂದು ಈರಮ್ಮ ಅವರು.
ಅವ್ರು ನಿಮ್ಮೂರವ್ರು ಅಲ್ಲ ಅಂತಂದ್ಮೇಲೆ ಅವ್ರು ಈ ಜಮೀನ್ಗೆ ಹೆಂಗ್ ಬರ್ತಾರೆ, ಹೆಂಗ್ ಬಂದ್ರು ಅವ್ರು?
ಸರ್, ಅವರು 2 ಎಕರೆ 20 ಕುಂಟೆ ಪಕ್ಕದಲ್ಲಿ ತಗೊಂಡಿದ್ದಾರೆ.
ಯಾರ ಹತ್ರ?
ಯಂಗಸ್ವಾಮಿ ಬೋವಿ ಅಂತ.
ಹೆಂಗ್ಸ್ವಾಮಿ ಬೋವರ್ ಹತ್ರ 2 ಎಕರೆ ತಗೊಂಡಿರುವಂತದ್ದು.
20 ಕುಂಟೆ ತಗೊಂಡಿದ್ದಾರೆ.
ಈಗ ಅವ್ರು ಆಕ್ರಮಿಸ್ಕೊಂಡ್ ಬರ್ತಾ ಇರೋದು
4 ಎಕರೆ 26 ಕುಂಟೆಗೆ. 2 ಎಕರೆ ನಮ್ಮನ್ನು ಸೇರಿಸ್ಕೊಂಡು, ನಮ್ದು ಸೇರಿಸ್ಕೊಂಡು.
ಇದಕ್ಕೆ ಸಂಬಂಧಿಸಿದಂಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ದೂರ್ ಕೊಟ್ಟಿದ್ದೀರಾ ನೀವು?
ನಾವು ಗೋನ್ಪಲ್ಲಿ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ ಸರ್.
ಮತ್ತೆ
ತಾಲೂಕು ಆಫೀಸ್ನಲ್ಲಿ ತಹಸೀಲ್ದಾರ್ ಕೊಟ್ಟಿದ್ದೀವಿ. ಅವರು 2 ದಿನದಲ್ಲೇ ನಾನು ಇತ್ಯರ್ಥ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಒಟ್ಟಾರೆಯಾಗಿ ನಿಮ್ಗೆ ಏನಾಗ್ಬೇಕಾಗಿದೆ ಅಧಿಕಾರ ವರ್ಗದಿಂದ?
ಸರ್, ನಮ್ಮ ಜಮೀನು ನಮ್ಗೆ ಉಳಿಬೇಕು, ಅವರಿಂದ ತೊಂದರೆ ಆಗಬಾರ್ದು. ಅವ್ರು ಆವಾಗ ಬರೋದು, ದೌರ್ಜನ್ಯ ಮಾಡೋದು, ಜಮೀನು ನಮ್ದು ಅನ್ನೋದು, ಹಿಂಗೆಲ್ಲ ಕಿರುಕುಳ ಕೊಡ್ತಾರೆ. ಅವರು ವಯಸ್ಸಾದ ತಂದೆ ತಾಯಿ ಇರೋದು, ಮಕ್ಕಳೆಲ್ಲ ಯಲಹಂಕದಲ್ಲಿದ್ದಾರೆ. ಅವ್ರು ಬರೋಷ್ಟ್ರೊಳಗೆ ಮತ್ತೆ ಹೊಟ್ಟೋಗಿರ್ತಾರೆ. ಈಗ ಬೌಂಡ್ರಿ ಹಾಕೋದಿಕ್ಕೆ ಕಲ್ಲುಗಳೆಲ್ಲ ಹೊಡಿಸಿ ದೌರ್ಜನ್ಯ ಮೊನ್ನೆ ಕೆಲಸ ಮಾಡಕ್ ಹೋದಾಗ ಇವ್ರು ಹೆಂಗಸರೆಲ್ಲ ಬಂದು, ಹೆಣ್ಮಕ್ಳೆಲ್ಲ ಬಂದು ಅಡ್ಡ ಹಾಕಿ ನಿಲ್ಸಿದ್ದಾರೆ. ತಕ್ಷಣ ನಾವು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ವು. ನಾನು ದೂರ ಇದ್ರು ಕೂಡ ನನಗೆ ಫೋನ್ ಮಾಡಿದ್ರು, ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡಿದೆ. ಪೊಲೀಸ್ನವರು ತಕ್ಷಣ ಬಂದು ಅವ್ರು ಮಾಡ್ತಾರೋ ದೌರ್ಜನ್ಯನ ತಡೆ ಹಾಕಿ ಅವ್ರನ್ನ ಜಾಗದಿಂದ ಖಾಲಿ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಮಾವಂದ್ರು, ಸತ್ತೋಗಿರೋ ನಮ್ಮ ಮಾವಂದ್ರನ್ನೆಲ್ಲ ಇಲ್ಲೇ ಸಮಾಧಿ ಮಾಡಿದ್ದೀವಿ. ಇವೆಲ್ಲ ನಮ್ಮ ವಂಶದ ಸಮಾಧಿಗಳು,
ನಿಮ್ ಪೂರ್ವರು, ನಿಮ್ ಹಿರಿಯರ ಒಂದು ಸಮಾಧಿಗಳಿವು.
ನಮ್ಮ ಹಿರಿಯರು. ನಮ್ಮ ಅಜ್ಜಿ ಸತ್ತು 56 ವರ್ಷ ಆಗಿದೆ. ಅದಕ್ಕೆ ಮುಂಚೆಯಿಂದನೂ ಇವರೇ ಮಾಡ್ತಾ ಇರೋ ಜಮೀನಿದು.
ಇಷ್ಟೆಲ್ಲ
ಕಳ್ತನವಾಗಿ ಡೂಪ್ಲಿಕೇಟ್ ಪಾಣಿ ಮಾಡಿಕೊಂಡು, ಆ ಪಾಣಿ ಮೇಲೆ ಮುಟೇಷನ್ ಮಾಡಿಕೊಂಡು, ಆ ಮುಟೇಷನ್ ಮೇಲೆ ರಿಜಿಸ್ಟರ್ ಮಾಡಿಕೊಂಡು ಈ ಶಿವಣ್ಣನವರು ಇಷ್ಟೆಲ್ಲ ಕಿರುಕುಳ ಕೊಡ್ತಾರೆ.
వెంకటేష్ మరిపల్లి వెంకటరాయప్ప కొడుకు. నేను చిన్నప్పటి నుంచి మా జమీన్ మేమే ఉల్మే చేస్తా ఉన్నాము. అకారాతగా వచ్చి ఒక 10-15 ఏళ్ళ అప్పుడు ముందర మేము ఇంకా చిన్నగా ఉంటే పక్కల జమీను 2 ఎకరాల 20 కుంటలు తీసుకునే ఒక మనిషి ఈ ఊరు కదా వేరే ఊరికి వచ్చి తీసుకుని.
ఏం ఆయన పేరు?
వాని పేరు ఫస్ట్ తీసుకోండేవాడు శివన్న, వాని తమ్ముళ్ళు రమేష్, మంజునాథ్. మాకి ఒక 10 ఏళ్ళ నీకు చాలా హింస పెట్టి వాడు మాకి మా అప్పని కొట్టేది, మా వాళ్ళతో అంతా గలాట్ చేసేది, అంతా చేసేది. మేమేమో పుల్లే నాలుగు పాయింట్ బెంగళూరుకి మేము వచ్చే కొందరికి కొత్త ఉండలేదు. అంతలోగా మా అప్పని కొట్టేది, మా అప్ప మాకు చెప్పేలే, అయ్యప్ప కష్టము, అయ్యప్ప నొప్పులు, అయ్యప్ప బాధ మాకు చెప్పలేదు. మేము వచ్చే కొందరికి వాడు చేతి చిక్కేలేదు. మొన్న మేము మా బాధల్లో మేము బెంగళూరులో ఉంటుంది. వచ్చినాడు, దున్నినాడు, పంట అంతా నాశనం చేయన్నాడు.
ఏం వేసిండ్రి పంట?
పంట రాగులోను జొన్నలు ఏంటి వచ్చి నాశనం చేయన్నాడు. మా అప్పని రోపేసే కొందరికి అయ్యప్ప చలి జ్వరం వచ్చేసి అయ్యప్ప పరిగెత్తి వచ్చి ఇంట్లో పడిండే. అన్నాక మేము వచ్చి మా అప్పని తోడుకొని మా మామని తోడుకొని కంప్లైంట్ రాసి గౌన్పల్లి ఎత్తిపోయి కంప్లైంట్ రిపోర్ట్ ఇస్తుంది. మంగళవారము మళ్ళా మేము వస్తే వచ్చేలేదు, మళ్ళీ మాకు రక్షణ లేదు. తాలూకా ఆఫీసులో అంతా శామ్యాలు అయిపోయి వీడు ఎట్లా చెప్తే అట్లా వినే వల్ల వాళ్ళు దుడ్డిచ్చి లంచం ఇచ్చి ఆడ వ్యవహారం చేసుకున్నాడు. పోలీస్ స్టేషన్ లో కూడా అదే మాదిరి చేసుకున్నాడు. మాకే రక్షణ లేదు. మా భూమి మాకు కావాలా, మా జమీన్ మాకు ఉలుపుకోవాలా. మాకు ఈ తాలూకా ఆఫీస్ నుంచి, డీసీ ఆఫీస్ నుంచి, పోలీస్ స్టేషన్ నుంచి మాకు న్యాయం చేయాలా, మా న్యాయం జరగాలి. 5 జనం బిడ్డలు, నలుగురు ఆడబిడ్డలు, ఒక కొడుకు. మాకే బోర్ లేదు, బోదర్ లేదు, ఏమీ లేదు. మాకు ఇదే ఆధారమా. మా యొక్క చిన్నప్పటి నుంచి మాకే దీన్నే ఉలిమే చేసి అంతా మా పెద్దగా చేసుకొని పంట పెట్టుకొని సాక్కొని వచ్చా. మాకు ఇంక దీనే నమ్ముకుంటే లేదు. బోరా పోరా ఆధారం చేసుకున్నాము. నేను బెంగళూరుకు పోయి కూలి పని చేసి ఏమన్నా 10 రూపాయలు సంపాదించుకొని వచ్చి ఇక్కడ ఇంత ఇంప్రూవ్మెంట్ చేసుకొని ఏమో భవిష్యత్తుకి ముందరికి మూవ్ అయిదామని చేస్తే పక్కలో ఒకడు వచ్చి కొనుక్కొని 2 ఎకరాల 20 కుంటలు వాడు ఆడాడు దౌర్జన్యం చేసి మా అప్పని మా అమ్మని అంతా దౌలతులు ఇవి గలాట్లు చేసి కొట్టేకి అది ఇది చేసుకుని వస్తా ఉంటే ఎన్నాళ్ళకి ఇట్లే ఉంటే అయ్యలేదు. మాకి DC office, taluka office, police station రక్షణ కావాలని మేము చెప్తున్నాం. ఈ జమీన్ ఇడిస్తే వేరే ఏం ఆధారము మాకి లేదు. ఈ జమీన్ నింకునే మాకి జీవనము, మాకి కడుపు పోసుకోవాలా. ఇది మీ నింకునే సర్కారు నీకు మాకి సౌలభ్యాలు ఇచ్చి మాకి న్యాయం చేసి రక్షణ చేయాలా. మాకి ఆ రక్షణ చేయకపోతే మేము తాలూకా ఆఫీస్ తావా వచ్చి ధర్నా చేసి పోరాటం చేసేదానికి రెడీనే, పానాలు పైన కూడా వెనక్కి పోము.
మీ పేరు?
వెంకటాయ స్వామి.
ఎన్నేళ్ళు ఇంకా మీరు ఇక్కడ వాసం చేసే సాగుబడి చేస్తున్నారు?
స్వామి, 100 ఏళ్ళకు నాకు గ్యాప్ లేదు స్వామి. మా ఎప్ప చచ్చిపోయినది కూడా గ్యాప్ ఇక్కడే వేసినారు.
అది సాగుబడి చీటీ ఎవరికి అయింది?
ఇది మా అన్నకి 2 ఎకరాలు అయింది.
మీకెంత అయింది?
నాకు 2 ఎకరాల 20 కుంటలు నాకు అయింది. మా అప్పది 3 ఎకరాలు మా తండ్రిది.
ఎన్నేళ్ళు ఇంకా మీరు ఇక్కడ భూమి దున్ని ఏం చేస్తున్నారు?
స్వామి, ఇప్పుడు నాకు గ్యాప్ లేదుంటే నాకు 80 చిల్లర వయసు. మా యప్ప కాలము ఇంకా చేస్తాను సార్. మా తాతగారి కాలం ఇంకా.
పానీ గిని చేసుకున్నారు మీ పేరు మీద?
చేసుకున్నాను స్వామి.
పానీ అంతా మీ పేరు మీద ఉంటే వేరే వాళ్ళు ఎట్లా వస్తారు మీ జమీన్లోకి?
వస్తా ఉన్నారు చూడు స్వామి.
పానీ అంతా మీ పేరు మీద ఉంటే వేరే వాళ్ళు ఎట్లా వచ్చేస్తారు?
వస్తా ఉన్నారు స్వామి.
యా ఊరు వాళ్ళు?
వాళ్ళు ఎత్తలపల్లి.
ఎట్లా వచ్చేస్తారు వాళ్ళు? మీకు వాళ్ళకి ఏమైనా సంబంధం ఉందా?
ఏమి సంబంధం లేదు స్వామి.
మరి ఇంకెట్లా?
వచ్చిన్నారు చూడు స్వామి.
పక్కల జమీన్ ఏమన్నా కొనుక్కున్నారు వాళ్ళ?
కొనుక్కున్నారు స్వామి. పరమటికే 2 ఎకరాల 20 కుంటలు కొనుక్కొని దొంగ పానీలు రాసుకొని 4 ఎకరాల 26 కుంటలు చూపిస్తా ఉన్నాడు. నా జమీన్ దున్నిండేదంతా దుమ్మకు బారిలోనే వాడు దున్నిండేది.
మీ జమీన్ కూడా వాళ్ళ జమీన్లో ఉంది అని దున్నేసినాడు.
ఓ ఓ ఓ.
ఎట్లా ఇప్పుడు దీనికి ఏం చెల్లింట్రీ, ఏం చేస్తారు మీరు?
స్వామి, సొంత అంటే రాగదల్లంటే అంతా మంగళవారం నాడు దున్నేసినాడు.
మంగళవారం నాడు దున్నేకి వచ్చా. మాది నువ్వేం దున్నేదప్ప అంటే నన్ను గలాట్ చేశా. నేను ఉండేది ఒకడు, నేను వెళ్ళిపోతాను.
ಬರೋದಿಲ್ಲ. ತಡ್ಕೊಡ್ರಿ, ನಾನು ಮಾಡ್ಬೇಕಂತ ನನ್ಗೆ ಗೊತ್ತಿಲ್ಲ ಮಾಡೋದು.
ಮಾಡಕ್ಕೆ ಹೇಳಿ ಅವ್ರು ಅವ್ರು ರೈಟ್ಸ್ ಇಲ್ಲ.
ಯಾಕೆ ಮಾಡಿಲ್ಲ ನಾವು? ಬೇಡ, ಘನತೆ ಗೌರವ ಇನ್ನೊಬ್ಬರಿಗೆ ಧಕ್ಕೆ ತರೋದು ಬೇಡ ಅಂತ.
ಇಲ್ಲ, ఇది పట్టుకో పట్టుకోయా పట్టు
న్యాయంగా వచ్చిండావమ్మ, న్యాయంగా.
ಮತ್ತೇನ್ ಮಾಡ್ತಾ ಇದ್ದೀರಾ?
పట్టుకో పట్టుకో నీకు ఏమైనా చేస్తా
ಅವ್ರ ರೈಟ್ಸ್ ಇದ್ರೆ ಅವ್ರು ಮಾಡ್ಕೊಳ್ಳಿ, ಅವ್ರ ಕಡೆಕೇನು
ನೀವ್ ಎಲ್ಲಿಂದ ಬಂದಿದ್ದೀರಿ ನೀವು?
గమ్మున పట్టుకో.
ಯಾರೀ ನೀವು ಇಲ್ಲಿ ಬರೋದಕ್ಕೆ?
ಅವ್ರಿಗೇನು?
ಆಯ್ತು, ಕಂಪ್ಲೇಂಟ್ ಮಾಡಿ ಸರ್.
ರೇ, ಇಲ್ಲಿ ತಾಲೂಕಲ್ಲಿ ನಾವೆಲ್ಲ ಇದ್ಕೊಂಡು ನೀವ್ ಹೆಂಗ್ರಿ ಬರ್ತೀರಾ?
ಆಯ್ತು, ಮಾಡಿ ಸರ್, ನೀವು ಕಂಪ್ಲೇಂಟ್ ಮಾಡಿ ಸರ್.
ಹೆಂಗ್ ಬರ್ತೀರಾ ನೀವು?
ಸರ್ ಕಂಪ್ಲೇಂಟ್ ಮಾಡಿ ಸರ್.
ಯಾವ ಮುಳಬಾಗಿಂದ ನೀನ್ ಯಾರು ಬಂದ್ ಮಾಡಕ್ ಇಲ್ಲಿ?
ಸರ್ ಕಂಪ್ಲೇಂಟ್ ಮಾಡಿ ಸರ್.
ಏ, ನೀನ್ ಯಾವ ಬಂದ್ ಮಾಡಕ್ ಇಲ್ಲಿ?
ಪತ್ರಕರ್ತರಿಗೆ, ರಿಪೋರ್ಟರ್ಸ್ಗೆ ಒಂದು ಪ್ಲೇಸ್
ಕಂಪ್ಲೇಂಟ್ ಮಾಡಿ ಸರ್.
ನೀನ್ ಯಾರ್
ಅನ್ನೇನಿಲ್ಲ.
ನೀವು ಕಂಪ್ಲೇಂಟ್
ಮಾತಾಡಕ್ಕೆ
ಯಾರು
ಮಾಡಿ ಸರ್. ಆಯ್ತು.
ಮಾಡಕ್ಕಿಲ್ಲಿ?
ಎಲ್ಲಿ ಬೇಕಾದ್ರೂ ಮಾಡ್ಬೋದು,
ಯಾವ ಸೀಮೆದವ್ ನೀನು?
ಅಲ್ಲ, ನೀವು ಕಂಪ್ಲೇಂಟ್ ಮಾಡಿ ಸರ್.
ಯಾರು ಎಲ್ಲಿ ಬೇಕಾದ್ರೂ
ಸರ್ ನೀವು ಕಂಪ್ಲೇಂಟ್ ಮಾಡಿ ಸರ್.
ಏ, ನೀವ್ ಯಾವ ಸೀಮೆದವ್ರಿ
ಮಾಡ್ಬೋದು.
ఎన్నికి పోయింది?
ಆಯ್ತು ಬಿಡಿ ಸರ್, ಮಾಡಿ ಸರ್, ಮಾಡಿ
ಮಾಡೋದಿಕ್ಕಿಲ್ಲಿ?
నువ్వు పక్కూరు ఇంకా వచ్చేది చేస్తాను కదా, అట్లా
ಮಾಡಿ
ಯಾವ ಸೀಮೆ?
ఎవరు ఎవరన్నా చేయొచ్చు.
ಮಾಡಿ ಸರ್.
ఎడొచ్చి చేస్తాండేది.
ಯಾರನ್ ಕೇಳಿ ಮಾಡಕ್ ಬಂದಿದ್ಯಾ ನೀನ್ ಇಲ್ಲಿ?
ಏನು ಅದಕ್ಕೆ ರೂಲ್ ಇದೆಯೇನೋ?
ಆಯ್ತು, ಮಾಡಿ
ಈ ಊರವನು ಇನ್ನೊಂದು ಊರಿನಲ್ಲಿ ಜಮೀನು ತಗೋಬಾರ್ದು, ಈ ಊರನ್ನು ಇನ್ನೊಂದು ಇದ್ರಲ್ಲಿ ಮಾಡ್ಬಾರ್ದು.
ಏ ಹೋಗ, ನಿನ್ನ ಹತ್ರ ಮಾತಾಡೋ ಕೆಲಸ ಇಲ್ಲ.
ನಾನು.
ಕರ್ಸಿ ಸರ್. ಇಲ್ಲ ಇಲ್ಲ ಇಲ್ಲ
ನ್ಯೂಸ್ ಮಾಡಕ್ ಬರ್ತೀರಾ ಇಲ್ಲಿ? ಫ್ಲವರ್ಸ್ ನನ್ ಮಕ್ಳು. ನಾನ್ ಬೇಡ ಅಂತ ಇಲ್ಲ. ನಿನ್ ಜನಕ್ಕೆ ನಿನ್ ಲೆಟರ್ ಕೊಡು.
ಸುದ್ದಿ ಹೊರಗಡೆ ಬಂದಿದೆಯಲ್ಲ ಸರ್, ಇವಾಗ ಕರ್ಸಿ.
ಕೊಡ್ರಿ ಇಲ್ಲಿ.
ಇಲ್ಲ ಇಲ್ಲ, ನೀವು ಕರ್ಸಿ ಸರ್. ಯಾರು ಕರ್ಸಿರ ಕರ್ಸಿ ಅಲ್ಲಿ.
ಕೊಡಪ್ಪ ಇಲ್ಲ.
ಇಲ್ಲ, ಹಂಗೆ ನಿಮ್ ಕೊಡಕ್ ಬರೋದಿಲ್ಲ ನಾನು. ಇವಾಗ ಕರ್ಸಿ, ನೀವು ಕರ್ಸಿ ಸರ್.
ನಿನ್ ಐಡಿ ಕೊಡು, ನಿನ್ ಐಡಿ ಕೊಡು.
ಇಲ್ಲ.
ಯಾವ?